ಹಲೋ ಸ್ನೇಹಿತರೆ, ಇದು ನನ್ನ ಮೊದಲನೆಯ ಬ್ಲಾಗ್. ಶುರು ಮಾಡ್ತಾ ಇರೋದು ಹಂಪಿಯಿಂದ. ಆಗಲೇ ಹೋಯ್ತಲ್ಲ ಅದು ಸಾಸಿವೆ ಕಾಳಿನ ಗಣಪತಿ ಅಂತ.
ನೋಡ್ಬೋದು ನೀವು ಎಷ್ಟು ಚಂದ ಐತಿ ಹಂಪಿ. ಕರ್ನಾಟಕ ಅಂದ್ರೆ ಶಿಲ್ಪಕಲೆಗಳ ಬೀಡು, ಅ ಗ್ರೂಪ್ ಆಫ್ ಮಾನ್ಯುಮೆಂಟ್ಸ್ ಅಂತ ಕರೀತಾರ. ಸಾಕಷ್ಟು ಹಾಗೆ ಅದಾವು ನೋಡಾಕ. ವಿಜಯನಗರ ಎಂಪೈರ್ ಭಯಂಕರ ದೊಡ್ಡದಾಗಿತ್ತು. ಹದಿಮೂರು ನೂರ ಮೂವತ್ತಾರರಿಂದ ಹಿಡಿದು ಹದಿನೈದು ನೂರ ಅರವತ್ತೈದರ ತನಕ ಇವ್ರು ಆಳ್ವಿಕೆ ನಡೆಸಿದರು. ಆಮೇಲೆ ಯುದ್ಧ ಆಗಿ ಎಷ್ಟೋ ಚಂದ ಚಂದ ಮೂರ್ತಿಗಳನ್ನೆಲ್ಲ ಅವರು ಹೆಂಗೆ ಬೇಕು ಹಂಗೆ ಕತ್ತರಿಸಿ ಒಗ್ದಾರ. ಅರ್ಧಂಬರ್ಧ ಅಷ್ಟೇ ಅದಾವ, ಮ್ಯಾಗ ರೂಫ್ ಏನಿಲ್ಲ ಇದು. ಬಟ್ ನೆಲದಿಂದ ಕಟ್ಟಿರೋದು ಅಷ್ಟೇ ಮಾತ್ರ ನೋಡಕ್ಕೆ ನಮಗೆ ಸಿಗ್ತದೆ.
ಇದು ಉಗ್ರ ನರಸಿಂಹ ಸ್ವಾಮಿ ಅಂತ, ಉಗ್ರ ನರಸಿಂಹ ಲಕ್ಷ್ಮಿ ಅಂತ ಅನ್ಬೋದು.
ಕೈಯೆಲ್ಲ ಹೆಂಗೆ ಕತ್ತರಿಸ್ಯಾರ, ಎಷ್ಟು ಚಂದ ಐತಿ ಉಗ್ರ ನರಸಿಂಹ ಸ್ವಾಮಿ.
ನೋಡ್ರಿ, ಕೈಗಳನ್ನ ಕತ್ತರಿಸ್ಯಾರ, ಎಂತ ಚಂದ ಕೈ.
ಇದು ಒಂದೇ ಕಲ್ಲೊಳಗೆ ಕೆತ್ತಿರುವಂಥ ಬಡವಿ ಲಿಂಗ, ಒಂದು ಲಿಂಗು ದೊಡ್ಡದು ದೊಡ್ಡದೈತಿ ಇದು ಲಿಂಗು. ಕೆಳಗೆ ನೀರೈತಿ. ಅವಾಗಿನ ಟೆಕ್ನಾಲಜಿ ನೋಡ್ರಿ. ಕೆಳಗೆ ಕೆಳಗೆ ತುಂಗಭದ್ರಾ ನೋಡ್ರಿ. ಕೈ ಹೆಂಗೆ ಈ ಕಡೆ ಕೈ ಕೈನ ಕತ್ತರಿಸ್ಯಾರ ಅವರು. ಇಲ್ಲಿ ಬಂದ್ರೆ ಇದು ಕಲ್ಲಿನ ರಥ ಎಷ್ಟು ಚಂದ ಐತಿ ನೋಡ್ರಿ. ಎಷ್ಟು ವ್ಯೂ ಎಷ್ಟು ಮಸ್ತ್ ಬಂದೈತಿ. ಇಲ್ಲಿ ಕಾಣಕತ್ತೈತಲ್ಲ ಇದು ಕಲ್ಲಿನ ರಥ. ಲಾರ್ಡ್ ವಿಷ್ಣು ಲಾರ್ಡ್ ವಿಷ್ಣು ವಿಷ್ಣುವಿನ ವಾಹನವಾದ ಗರುಡನಿಗೆ ಸಮರ್ಪಿತವಾದ ಆಕರ್ಷಕ ದೇವಾಲಯ ಅಥವಾ ರಥನೇ ಅನ್ಬೋದೇನೋ.